ಕಳೆದ ವರ್ಷ ಬರ್ಬರವಾಗಿ ಹತ್ಯೆಯಾಗಿದ್ದ ಸೋಮವಾರಪೇಟೆ ತಾಲೂಕಿನ ಸೂರ್ಲಬ್ಬಿ ಕುಂಬಾರಗಡಿಗೆ ಗ್ರಾಮದ ಹತ್ತನೇ ತರಗತಿ ವಿದ್ಯಾರ್ಥಿನಿ ಮೀನಾಳ ಕುಟುಂಬದವರಿಗೆ ಶಾಸಕ ಡಾಕ್ಟರ್ ಮಂತರ್ ಗೌಡ ಅವರು ಹಾಗೂ ಹಿತೈಷಿಗಳು ನಿರ್ಮಿಸಿಕೊಟ್ಟಿರುವ ಮನೆಯನ್ನ ಕುಟುಂಬಸ್ಥರಿಗೆ ಸೋಮವಾರ ಡಾಕ್ಟರ್ ಮಂತರ್ ಗೌಡ ಹಸ್ತಾಂತರ ಮಾಡಿದರು. ಕಳೆದ ವರ್ಷದ ಮೇ ಹತ್ತರಂದು ಸಾಂತ್ವನ ಹೇಳಲು ಕುಂಬಾರಗಡಿಗೆ ಗ್ರಾಮಕ್ಕೆ ತೆರಳಿದ ಸಂದರ್ಭ ಮುರುಕಲು ಮನೆಯಲ್ಲಿ ವಾಸ ಮಾಡ್ತಾ ಇರುವುದನ್ನ ಕಣ್ಣಾರೆ ಕಂಡ ಶಾಸಕ ಡಾಕ್ಟರ್ ಮಂತರ್ ಗೌಡ ಹಾಗೂ ಅವರ ಹಿತೈಷಿಗಳು ಸೇರಿಕೊಂಡು ಒಂದು ವರ್ಷದ ಅವಧಿಯಲ್ಲಿ ಸ್ವಂತ ಖರ್ಚಿನಲ್ಲಿ ಮನೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ.
ಹೆಂಗೈತಮ್ಮ? ಹ್ಮ್ ಆಯ್ತಾ? ಬಾರಿ ಒಂಚೂರು ಬೆಡ್ ಒಂದು ಸ್ವಲ್ಪ ಬಾಕ್ಲು ಓಪನ್ ಆಗಿಲ್ಲ.
ಸ್ವಲ್ಪ ಹಿಂದೆ.
ಹಾ, ದೊಡ್ಡ ಗಾಡಿ ಬಂದಿದ್ರು. ಹೌದು. ಹ್ಮ್
ಸರಿ ಮೇಡಮ್.
ಹ್ಮ್
ಇಲ್ಲೇ ಕೊಡು, ಲೈಟಿಂಗ್ ಚೆನ್ನಾಗಿ. ಆಮೇಲೆ ಮನೆ ಅಲ್ಲ, ಇಲ್ಲೇ ಕೊಡು.
ಬಾರ, ನೀನ್ ಬಾರ ಈ ಕಡೆ ಬಾ.
ರಫೀಕ್ ಹೆಂಗೆ ಹೇಳ್ತಾರೆ ನಂಗೆ ಕೇಳ್ಬೇಕು.
ಹ್ಮ್ ಬನ್ನಿ.
ಅಲ್ಲ, ಒಂದು ನಿಮಿಷ, ಹಿಂಗೆ ಈ ಕಡೆ ಹಿಂಗೆ ಕೊಟ್ಬಿಡೋಣ. ಮನೆ ಮನೆ.
ತುಂಬಾ ಜನ ಸಹಾಯ ಮಾಡೋದು, ನಾನು ಒಬ್ನೇ ಅಲ್ಲ. ಓಪನ್ ಮಾಡೋಣ ಬನ್ನಿ. ಕಟ್ ಮಾಡಿ, ಕಟ್ ಮಾಡಪ್ಪ, ನೀವೇ ನೀವೇ ಕಟ್ ಮಾಡಿ, ನಿಮ್ಮದೇ ಮನೆ ಕಟ್ ಮಾಡಿ. ವೆರಿ ಗುಡ್. ಹಾಂ, ಈ ಕೊಡಪ್ಪ, ಕೊಡ ಮಾಡಿ.
ಫುಲ್ ರೌಂಡ್ ಇಲ್ಲ ಪಾದಿ.
ಹ್ಞೂ, ವೆರಿ ಗುಡ್.
ಓಯಮ್ಮ ಬಲ್ತಕಾಲ ಇಟ್ಟಿತ್ತು ಒಳಪೋಯ್.
ಹಾಂ ಪಾವ, ನೀವು ಪಾಮ ರೈಟ್ ಲೆಗ್ ಹಾಕೊಂಡು ಹೋಗಿ. ಹ್ಞೂ ಹ್ಞೂ ದೀಪ ಹಚ್ಚಿಲ್ವಾ? ದೀಪ ಹಚ್ಬಿಡ, ದೀಪ ಹಚ್ಚಿ,
ಲೈಟ್ ಹಾಕೊಂಡು ನಿಂದೆಲ್ಲ ಲೈಟು.
ದೀಪ ಹಚ್ಚ.
ಬಿಡು ಅಮ್ಮ ಕಚ್ಚಿಡ್ರೆ.
ಮಾಡಲಿ ಮಾಡಲಿ, ಹಚ್ಚಿ. ಮುಖ್ಯ ಅಲ್ಲ ನಮಗೆ, ಅರ್ಥಪೂರ್ಣವಾಗಂಥ ಕಾರ್ಯಕ್ರಮ ಆಗಬೇಕು. ನಾವು ರಾಜಕಾರಣಿಗಳಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲೆಲ್ಲೋ ಯಾವ್ದ್ಯಾವುದೋ ಎಲ್ಲ ಇಂಪಾರ್ಟೆಂಟ್ ಕಾರ್ಯಕ್ರಮಗಳಲ್ಲ ಅಂತಲ್ಲ, ಬಟ್ ಯಾವುದೋ ಅಗತ್ಯ ಇರೋಂಥ ಕಾಮಗಾರಿಗಳಿಗೆ ಫಸ್ಟ್ ಆದ್ಯತೆ ಕೊಡಬೇಕು ಅಂತ ಅನ್ನೋ ಸಂದರ್ಭದಲ್ಲಿ ಒಂದು ಅವಕಾಶ ನಮಗೆಲ್ಲರೂ ಸ್ನೇಹಿತರುಗಳಿಗೆ, ಗ್ರಾಮದವ್ರಿಗೆ, ಹಿರಿಯವ್ರಿಗೆ, ಸಂಘದವ್ರಿಗೆಲ್ಲ ಒಂದು ಸಂಘದವ್ರಿಗೆ ಒಂದು ಮನ್ಸಿಗೆ ಬಂದಂಥ ಸಂದರ್ಭದಲ್ಲಿ ಅವ್ರ ಮನೆ ಪರಿಸ್ಥಿತಿ ನಾವು ನೋಡೋಂಥ ನಮಗೊಂದು ಸ್ವಲ್ಪ ಬೇಜಾರಾಯಿತು. ಪಾಪ ಮೊದಲೇ ಹುಡುಗಿ ಕಳ್ಕೊಂಡವ್ರೆ, ಇನ್ನೊಂದ್ಸಲಿ ಮನೆ ಇಲ್ದಿದ್ದಂಥ ಸಂದರ್ಭದಲ್ಲಿ ಆಮೇಲೆ ನೆಗೆಟಿವ್ ಆಗಿ ಹೈಲೈಟ್ ಆಗೇ ಆಗುತ್ತೆ. ಈ ಥರ ರಕ್ಷಣೆ ಕೊಡೋಕ್ಕಾಗಿಲ್ಲ ನಾವು ಅಂತ ಅಂದ ಸಂದರ್ಭದಲ್ಲಿ ನಾವೆಲ್ಲರೂ ಸ್ನೇಹಿತರುಗಳು ಸೇರಿಕೊಂಡು ಒಂದು ಸಣ್ಣದಾಗಿ ಒಂದು ಮನೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಂತ ಕೊಡೋಣ. ನೀವು ಹೇಳ್ದಂಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಕಡಿಮೆ ಕೊಡ್ಬೋದಾಗಿತ್ತು. ಮಾತ್ರ ನಮ್ಗೆ ಗೊತ್ತಿರೋಂಗೆ ನನ್ನ ಕೈಯಲ್ಲಾಗಿರೋದು, ನಮ್ಮ ಸ್ನೇಹಿತರುಗಳ ಕೈಯಲ್ಲಾಗಿರೋದು ಅಂತ ನಾವು ಸಹ ಎಲ್ಲರೂ ಜೋಡಿಸಿ, ಆಮೇಲೆ ದುಡ್ಡೇ ಮುಖ್ಯ ಅಲ್ಲ, ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡ್ತಾರಲ್ಲ ಅಂತ ಈ ಇದರಲ್ಲಿ ಈ ಭಾಗದಲ್ಲಿ ನನ್ಗೆ ಗೊತ್ತಿರೋಂಗೆ ಒಂದು ಇನ್ನೂರ ಇಪ್ಪತ್ತು ಇನ್ನೂರೈವತ್ತು ಇಂಚ್ ನೀ ಮಳೆ ಬರ್ತದೆ. ಹಾಂ, ಟೂ ಹಂಡ್ರೆಡ್ ಫಿಫ್ಟಿ ಕಳೆದ ಸಲ ಮಳೆನೂ ಪ್ರಾರಂಭ ಆಗಿತ್ತು ನಾವು ಇಲ್ಲಿ ಬಂದಾಗಂಥ ಸಂದರ್ಭದಲ್ಲಿ. ಆವಾಗ ನಾವು ನೋಡೋದಕ್ಕಾಗ ಮು ದುಡ್ಡು ಮುಖ್ಯ ಆಯ್ತಿಲ್ಲ, ಅಮೌಂಟ್ ಮುಖ್ಯ ಆಯ್ತಿಲ್ಲ, ಬಟ್ ಮಾನವೀಯತೆ ಲೆಕ್ಕದಲ್ಲಿ ನಾವು ಆಮೇಲೆ ರಾಜಕೀಯಕ್ಕೆ ಅನುಕೂಲ ಆಗುತ್ತೆ ಅಂತ ನಾವು ಏನು ಮಾಡಲಿಲ್ಲ. ಇದು ಪಾಪ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಹೃದಯ ಲೆಕ್ಕದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ಸಾರ್ವಜನಿಕಕ್ಕೆ ಒಂದು ರೀತಿಲಿ ಒಳ್ಳೆ ಕೆಲಸ ಅಂತ ನನ್ನ ಅಭಿಪ್ರಾಯ. ಎಲ್ಲೆಲ್ಲೋ ಬೇಕಾದಷ್ಟು ದುಡ್ಡು ಹಣಕಾಸು ವ್ಯವಸ್ಥೆನ ಕೊಡ್ತಾ ಇರ್ತೀವಿ. ಇದು ಒಂದು ರೀತಿಲಿ ಅರ್ಥಪೂರ್ಣ ಅಂತ ಕಾರ್ಯಕ್ರಮ. ಆ ಫ್ಯಾಮಿಲಿಗೆ ರಕ್ಷಣೆ ಕೊಡೋಕ್ಕೆ ಅಂತ ನಮ್ಮ ಜವಾಬ್ದಾರಿ. ಸರ್ಕಾರದ್ದು ಕೊಡಲಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ಬೋದು. ಈಗ ನೀವು ಹೇಳೋಕ್ಕಿಂತ ಮುಂಚೆ ನಾನೇ ಹೇಳ್ತೀನಿ, ಒಂದು ಸ್ವಲ್ಪ ಕಾನೂನು ರೀತಿಲಿ ವಿಳಂಬ ಆಗೋದಕ್ಕಿಂತ ಅದಕ್ಕೆ ನಾನು ಕಾಯೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲರೂ ಸೇರಿಕೊಂಡು ಒಂದು ರೀತಿಲಿ ಇವ್ರಿಗೆ ಒಂದು ಧೈರ್ಯ ಕೊಡೋಕ್ಕೆ ಅಂತೂ ಒಂದು ಜವಾಬ್ದಾರಿ ತೊಗೊಂಡು, ಮಾತ್ರ ನೀವು ಹೇಳ್ದಂಗೆ ಮನೆ ಕೊಟ್ಟಾದ್ಮೇಲೂ ಒಂದು ರೀತಿಲಿ ಬದಲಾವಣೆ ತರಬೇಕು. ಯಾಕಂದರೆ ಮನಸ್ಥಿತಿಲಿ ಇರ್ಬೋದು, ಆ ಬೇಜಾರದಲ್ಲಿ ಅದು ಹೊರಗಡೆ ಹಾಕಬೇಕು ಅಂತ ಆಸೆ ಇದೆ. ಮಾತ್ರ ನೀವು ಹೇಳ್ದಂಗೆ ಮನೆ ಕಟ್ಬಿಟ್ರೆ ಮೀನಾ ಅಂತ ವಾಪಸ್ ಬರೋದಿಲ್ಲ. ಮಾತ್ರ ಇನ್ನು ಬರಲಿಲ್ಲ ಅಂದ್ರೂ ಒಂದು ರೀತಿಲಿ ಅವ್ರ ಹೆಸರಲ್ಲಾದರೂ ಒಂದು ಕೊಡೋಕ್ಕೆ ಒಂದು ಅವಕಾಶ ಸಿಕ್ತು. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಮೀನಾ ಅವರ ಮರೆಯಾಗಿಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೊಸ ಮನೆಯನ್ನ ಹಸ್ತಾಂತರ ಮಾಡಿದ ಶಾಸಕ ಡಾಕ್ಟರ್ ಮಂತರಗೌಡ ಮಾತನಾಡಿ, ಮಾನವೀಯ ನೆಲೆಗಟ್ಟಿನಲ್ಲಿ ನಾವು ಮಾಡಲೇಬೇಕಾದ ಕೆಲಸ ಇದಾಗಿದೆ. ಯಾವುದೇ ರಾಜಕೀಯ ಉದ್ದೇಶವಿಲ್ಲದೆ ಸ್ನೇಹಿತರೊಂದಿಗೆ ಚರ್ಚೆ ಮಾಡಿ ನೊಂದವರ ಬದುಕು ಹಸನಾಗಿಸಲು ನಿರಾಶ್ರಿತರಿಗೆ ಆಶ್ರಯ ನೀಡಲಾಯಿತು. ಮಗಳನ್ನ ಕಳ್ಕೊಂಡ ಕುಟುಂಬ ಕಣ್ಣೀರು ಒರೆಸುವ ಪ್ರಯತ್ನವನ್ನ ಮಾಡಿದ್ದೇವೆ. ಈ ಮನೆಯಲ್ಲಿ ನೆಮ್ಮದಿಯಿಂದ ವಾಸ ಮಾಡ್ತಾ ನೋವನ್ನ ಮರೆಯುವ ಪ್ರಯತ್ನ ಮಾಡಬೇಕೆಂದರು. ನೊಂದ ಕುಟುಂಬದ ಕಷ್ಟ ಸುಖಗಳಿಗೆ ಮುಂದೆಯೂ ಸಹಕಾರ ನೀಡುವ ಭರವಸೆ ನೀಡಿದರು.
ಮಂತ್ರಗಳು ವೀಡಿಯೋ ಕೊಡೋದಿಲ್ಲ. ಮಂತ್ರಗಳು ಹೊರಡ್ತಾರಂತ ಅವರು. ಹೌದಾ? ಏ ಹೊರಡಲ್ಲಪ್ಪ.
ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಮಾತನಾಡಿ, ಮಗಳ ಕೊಲೆಯಾದ ದಿನದಿಂದ ಇಂದಿನವರೆಗೂ ಇಡೀ ಕುಟುಂಬ ಕಣ್ಣೀರಿನಲ್ಲಿ ಕೈತೊಳಿತಾ ಇದೆ. ಶಾಸಕರೊಬ್ಬರು ಬಡ ಕುಟುಂಬಕ್ಕೆ ಮನೆ ನಿರ್ಮಿಸಿಕೊಟ್ಟಿದ್ದಾರೆ. ಇದು ಜನಪ್ರತಿನಿಧಿಗಳಿಗೆ ಮಾದರಿಯಾಗಬೇಕೆಂದು ಹಾರೈಸಿದರು. ಗರ್ವಾಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮಳೆ ಬೀಳ್ತಾ ಇದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಕೃಷಿಕರಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳು ಇಂತಹ ಗ್ರಾಮಗಳಿಗೆ ಮೊದಲು ಸಿಗಬೇಕೆಂದರು.
ನೆಕ್ಸ್ಟ್ ಶುಕ್ರವಾರ ಮಾಡೋದಾ?